ಆ್ಯಕ್ಚುಲಿ ನೀವು ಎಲ್ಲ ಹಿಂಗೆ ಹೇಳಿದ್ದು ಕರೆಕ್ಟು. I think ಬಹುಶಃ ನನ್ನ ಬಿಟ್ಟರೆ I think Suresh ಅವರು ಮತ್ತು ನಮ್ಮ DOP, I think ತುಂಬ ಎಲ್ಲರೂ ಮಾತಾಡ್ತಾರೆ, ಸ್ವಲ್ಪ ಸ್ವಲ್ಪ ಕನ್ನಡ ಅಂತೂ ಎಲ್ಲರೂ ಮಾತಾಡ್ತಾರೆ. ಆ್ಯಂಡ್ I think ಮಾತಾಡಿಲ್ಲ ಅಂದರೂ ಒಂದು ಸ್ವಲ್ಪ ಟ್ರೈ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಎಲ್ರಿಗೂ ಎಲ್ಲ. I think ಒಂದು ಭಾಷೆ ಮಾತಾಡಬೇಕಾದ್ರೆ ಒಂದು ಶ್ರಮ ಇದ್ದರೆ I think that is the most important thing ಅಂತ. Yes, Email. This is a beautifully written, directed, made film in Tamil. And ನಾವು ಈ ಸಿನಿಮಾನ ಕನ್ನಡದಲ್ಲಿ ಕೂಡ ರಿಲೀಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಾನು ಏನು ಹೇಳಬೇಕು ಅಂದರೆ ತುಂಬ ಖುಷಿ ಆಗ್ತಿದೆ ನನಗೆ ದಟ್ ನಾನು ಈ ಥರ ಒಂದು ಅಮೇಝಿಂಗ್ ಆಗಿರೋದು ಒಂದು ಸ್ಟೋರಿ ನಾ ಲೀಡ್ ಆಗಿ ಭಾಗವಹಿಸಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ ನನಗೆ. Because ಈ ಕತೆ ಕೇಳಿದ ತಕ್ಷಣನೇ ನನಗೆ ಎಕ್ಸೈಟಿಂಗ್ ಏನಾಯಿತು ಅಂದರೆ, ಒಬ್ಬ ಆ್ಯಕ್ಟರ್ ಆಗಿ ನಮಗೆ ಬೇರೆ ಬೇರೆ ರೀತಿಯಾದ ಸ್ಕ್ರಿಪ್ಟ್ಸ್ ಮತ್ತು ಈ ಕತೆನ ಮಾಡಬೇಕಾದ್ರೆ, ಕೇಳಬೇಕಾದ್ರೆ ಯಾವತ್ತೂ ಒಬ್ಬ ಆ್ಯಕ್ಟರ್ ಆಗಿ ಎಕ್ಸೈಟಿಂಗ್ ಏನಾಗುತ್ತೆ ಅಂದರೆ, ಒಂದು ಕತೆ ನಮಗೆ ಎಕ್ಸೈಟ್ ಆಗಬೇಕು ಒಬ್ಬ ಆ್ಯಕ್ಟರ್ ಆಗಿ. So the first thing that I really loved about Email was that ಒಂದು ಬೇರೆ ಥರ ಮಾಡಿರೋದು, ಬೇರೆ ಥರ ಯೋಚನೆ ಆಗಿರೋದು ಅಂತ ಒಂದು ಕತೆ. ಆ್ಯಂಡ್ I think ಒಬ್ಬ ಆ್ಯಕ್ಟರ್ಗೆ ಒಂದು ಬೇರೆ ರೀತಿಯಾದ ಕತೆ ಕೇಳಿದ ತಕ್ಷಣನೇ ತುಂಬ ಖುಷಿ ಆಗುತ್ತೆ. So that because you get something different to perform ಅಂತ ಯಾವತ್ತು. ಸೊ I think ನೀವು ಟ್ರೇಲರ್ ಮತ್ತು ರಶಸ್ ನೋಡಬೇಕಾದ್ರೆ ನಿಮ್ಗೆ ಗೊತ್ತಾಗಿರಬೇಕು that this film is pertaining to a very very important issue and a very serious issue that is going on right now in the market or in the generation of today ಅಂತ. ನಮ್ಮ ಫೋನ್ಸಲ್ಲಿ ನಮಗೆ ನಾವು ಎಲ್ಲರೂ ನಾವೇನು ಜನ್ರೇಷನಲ್ಲಿ ಇದ್ದೀವಿ, ಸಖತ್ ಅಡಿಕ್ಷನು ಹೇಳ್ಬೋದು, ಇಲ್ಲಾಂದರೆ ನಮಗೆ ನಮ್ಮ ಫೋನ್ಸ್ ಕಂಡ್ರೆ ತುಂಬಾ ಇಷ್ಟ. ಆ್ಯಂಡ್ ನಮಗೆ ಪರ್ಸ್ನಲ್ ಕಾನ್ವರ್ಸೇಷನ್ಸ್ಗಿಂತ ಇವಾಗೆಲ್ಲ ಫೋನ್ಸ್ ಯೂಸ್ ಮಾಡೋದು ಅಥವಾ ಕಮ್ಯುನಿಕೇಟ್ ಥ್ರೂ ಫೋನ್ ತುಂಬ ಈಸಿ ಆಗಿಬಿಟ್ಟಿದೆ ನಮಗೆ. ಆ್ಯಂಡ್ ಹ್ಯೂಮನ್ ಇಂಟರಾಕ್ಷನ್ ಕಮ್ಮಿ ಆಗಿರೋದ್ರಿಂದ phone is become our new best friend. And ಅದರಲ್ಲೇ ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಏನಂದರೆ, ಆ ಒಂದು ಅಡಿಕ್ಷನಲ್ಲಿ ಸಾಕಷ್ಟು ಗೇಮ್ಸು ಇದೆ. For example, a lot of Gen X, new gen people play this game called the PUBG, or there could be other very, very different, different kinds of online games that a lot of younger people are addicted to and love playing. So ಅದನ್ನ ಒಂದು ಲೀಗಿಗೆ ತಗೊಂಡು, ಅದನ್ನ ಒಂದು ಥ್ರೆಡ್ ತಗೊಂಡು ನಮ್ಮ ರಜನ್ ಅವರು ಈ ಥರ ಒಂದು ಡಿಫ್ರೆಂಟ್ ಆಗಿರೋದು, ಅದ್ಭುತವಾಗಿರೋದು ಒಂದು ಕತೆ ಮಾಡಬೇಕು, ಈ ಥರ ಒಂದು ಸೋಷಿಯಲ್ ಮೆಸೇಜ್ ಕನ್ವೆ ಮಾಡಬೇಕು, ಈ ಥರ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಚೆ ತರಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದಾರೆ. ಆ್ಯಂಡ್ I think that is really important, that how you portray a message like this in a film like this, it becomes extremely important. And ಆ ಒಂದು ಸ್ಕ್ರೀನ್ ಪ್ಲೇ ಮೂಲಕ, ಕತೆ ಮೂಲಕ ಆ ಒಂದು ಹೇಳೋ ಪ್ರಯತ್ನ ಪಟ್ಟಿದ್ವಿ ನಾವೆಲ್ಲರೂ ಈ ಸಿನಿಮಾದಲ್ಲಿ. ಆ್ಯಂಡ್ I hope that ಈ ಒಂದು ಶ್ರಮ ಮತ್ತು ಈ ಒಂದು ಎಫರ್ಟ್ ಎಲ್ರಿಗೂ ರೀಚ್ ಆಗುತ್ತೆ, because that is the most important point. Of course, ಈ ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಸಾಂಗ್ಸ್ ಇದೆ, action is phenomenal in the film, locations are great, the dialogue, the screenplay, direction and production is fantastic. But I think ಅದಕ್ಕಿಂತ ಅದ್ರ ಮೇಲೆ ಅದನ್ನ ಮೀರಿ ನಾವು ಏನು ಪ್ರಯತ್ನ ಪಡ್ತಾ ಇದ್ದೀವಿ ಒಂದು ಪಾಯಿಂಟ್ ಕನ್ವೆ ಮಾಡಬೇಕು ಅಂತ, ಆ ಒಂದು ಪಾಯಿಂಟ್ ಈ ಸಿನಿಮಾ ಮೂಲಕ I think is going to be, will be able to convey to the audiences. And I think films have become such an important point, ಯಾಕಂದರೆ ಒಂದು ಸಿನಿಮಾ ಮೂಲಕ ನೀವು ಸಾಕಷ್ಟು ಥಿಂಗ್ಸ್ ತುಂಬ ಈಸಿಯಾಗಿ, ತುಂಬ ಜೆನ್ರಿಕ್ ಆಗಿ ತೋರಿಸ್ಬೋದು ಜನಕ್ಕೆ, and it doesn't even take too much of an effort for us to do that.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.